ಏನ್ ಮನೋಜ್ ನೀವು? ನೀನು ಚಿಕ್ಕ ಹುಡುಗ.
ಯಾರು ಇವನು? ಇವನ್ ಚಿಕ್ಕ ಹುಡುಗನ? ಅಲ್ಲ, ಇನ್ನೊಬ್ರು ಮನೆಗ್ ಬಂದ್ರೆ ಹೇಗ್ ನಡ್ಕೋಬೇಕು ಅಂತ ಗೊತ್ತಿಲ್ವಾ ಇವನಿಗೆ? ಏ ಮನೋಜ, ಎರಡ್ ಹಾಕಿ ಹೇಳ್ತೀನಿ ಅವನ್ಗೆ.
ಈ ಸೂರ್ಯನ್ ಮಗುನ ಹೆಂಗ್ ಮುಟ್ಬಿಡ್ತೀನಿ, ನಾನು ಚೂಸ್ಕೋತೀನಿ. ಬಾರೋ
ನೋಡಮ್ಮ ಇವನ. ಏ ಸೂರ್ಯನ ದೂರ ಹೋಗೋ ಕೇಳು.
ದೂರ ಹೋಗುವಂತ ಹೊಡಿತೀಯ ಅವನನ್ನ?
ನೋಡಮ್ಮ ಅಪ್ಪನ, ಅಪ್ಪನ್ ದೂರ ಹೋಗೋ ಕೇಳು.
ನಾನ್ ಹೊಡಿತೀಯ ಮಗುನ?
ಅಮ್ಮ ನೋಡಮ್ಮ ರವಿನ.
ಅಯ್ಯೋ ಸುಮ್ಮನಿರ ನೀನ, ಕೈಲಾಗ್ದೇ ಇರೋನು ಮೈಯೆಲ್ಲ ಪರ್ಚ್ಕೊಂಡಂತೆ ಹಂಗಾಗ್ತೀನಿ ಕತೆ.
ಏ ಅಪಭ್ರಂಶ ಮುಂಡೆ ಮಕ್ಕಳು ಅಂದ್ರೆ ತರಲೆ ತುಂಟತನ ಕಣ. ಏನಾಗೋಯ್ತು ಅವ್ನು ಕೂಗಿದ್ರಿಂದ ನಿಮ್ಗೆ ಏನ್ ಲಾಸ್ ಆಯ್ತಪ್ಪ? ಅಯ್ಯೋ ನನ್ ಕಂದ, ನಿನಗೆ ಬುಕ್ಕು ಪೆನ್ಸಿಲು ಪುಸ್ತಕ ಎಲ್ಲ ಬೇಕು ಅಂತ ಹೇಳ್ತಿದ್ದೆ ಅಲ್ವಾ?
ಇವನಿಗೆ ಊಟ ಹಾಕದೆ ದಂಡ, ಇದ್ರಲ್ಲಿ ಇದು ಬೇರೆ.
ನೀನೇನ್ ಕೊಡಿಸ್ತಲ್ವಲ್ಲ? ಪರವಾಗಿಲ್ಲ ಬಿಡು.
ಅಪ್ಪ ಬಿಡಪ್ಪ, ನಾನೇ ಕೊಡಿಸ್ಕೊಂಡ್ಬರ್ತೀನಿ.
ಪರವಾಗಿಲ್ಲ, ನಾನೇ ಕರ್ಕೊಂಡು ಹೋಗ್ತೀನಿ. ನಡಿ.
ನನ್ನ ಮಾತು ಯಾರು ಕೇಳ್ತಿಲ್ಲ ಅಲ್ವಾ? ಇವತ್ ಹೇಳ್ತಿದ್ದೀನಿ ಕೇಳಿಸ್ಕೊಳ್ಳಿ. ಈ ಹುಡುಗನಿಂದ ಈ ಮನೆಗೆ ಒಂದ್ ದೊಡ್ಡ ಸಮಸ್ಯೆ ಬರುತ್ತೆ, ಆಗ ಎಲ್ರಿಗೂ ಗೊತ್ತಾಗುತ್ತೆ.
ಶಾಂತಿ ಶಾಂತಿ ಶಾಂತಿ, ಆಗೋಯ್ತು ಆಗೋಯ್ತು ಕಣೆ, ಎಲ್ಲ ಆಗೋಯ್ತು. ಎಲ್ಲ ನನ್ ತಲೆಗ್ ಬಂದ್ಬಿತ್ತು.
ಏನಾಯ್ತು ಅಂತ ಹೇಳೆ.
ಏನಂತ ಹೇಳಿ, ಗುಂಪ್ ಗುಂಪಾಗಿ ಜನ ಮನೆ ಒಳಗಡೆನೆ ಬಂದು ನನ್ನ ಹೆದರ್ಸ್ಬಿಟ್ರು. ನಿನಗ್ ಜಾಗ ಕೊಟ್ಟು ನಾನ್ ಸಿಕ್ಕಾಕೊಂಡೆ.
ಯಾಕೆ ಏನೇನೋ ಮಾತಾಡ್ತಿದ್ಯಾ? ಸ್ವಲ್ಪ ಅರ್ಥ ಆಗೋ ತರ ಹೇಳು.
ಯಾರು ಬಂದಿದ್ದು? ಯಾರು ನಿಮ್ಮನ್ನ ಎದುರಿಸಿದ್ದು?
ಅದೇಪಾ, ಆ ರತಿ ಮನೆಯವರು ನಮ್ ಮನೆಗ್ ಬಂದು ಪರಿಹಾರ ಕೊಡಿ ಅಂತ ಕೇಳ್ಕೊಂಡು ಹೋಗಿದ್ದಾರೆ.
ಏನು ಪರಿಹಾರ ಕೊಡ್ಬೇಕಾ?
ನ್ಯಾಯವಾಗಿ ನೋಡಿದ್ರೆ ಅವ್ರು ನಿನ್ನ ಹತ್ರ ಬಂದ್ ಕೇಳ್ಬೇಕು, ನನ್ನ ಹತ್ರ ಯಾಕೆ ಕೇಳೋದು ಅಂತಲೇ ಗೊತ್ತಾಗ್ತಿಲ್ಲ. ನಾವ್ ಅವ್ರಿಗೆ 10 ಲಕ್ಷ ಕೊಡ್ಬೇಕಂತೆ.
ಏನು 10 ಲಕ್ಷ?
ನೀವೇನಕ್ಕೆ ಅವ್ರಿಗೆ ದುಡ್ಡು ಕೊಡ್ಬೇಕು?
ನನಗೂ ಅದೇ ಅರ್ಥ ಆಗ್ತಿಲ್ಲ ಮೀನಾ. ನಾವು ದುಡ್ಡು ಕೊಡದೆ ಹೋದ್ರೆ ನಮ್ ಮರ್ಯಾದೆ ತೆಗಿತೀವಿ ಅಂತ ಅಂತಿದ್ದಾರೆ ಶಾಂತಿ.
ಅವ್ರೆಲ್ಲ ಮಾತಾಡಿ ಮದ್ವೆ ಒಪ್ಕೊಂಡಿದ್ದಾರೆ. ಇನ್ನೀ ಸಮಸ್ಯೆ ಎಲ್ಲ ಪರಿಹಾರ ಆಯ್ತು ಅಂತ ಅನ್ಕೊಂಡ್ರೆ ಮತ್ತೆ ಏನ್ರೆ ಹೊಸದಾಗ್ ಸಮಸ್ಯೆ? ಅಲ್ಲ, ಅವ್ರ್ ಬಂದ್ ಏನಕ್ಕೆ ಆಂಟಿ ಹತ್ರ ಮತ್ತೆ ದುಡ್ಡು ಕೇಳಿದಾರೆ?
Offer closes soon.
ಇವನು ಕೊಟ್ಟ ಆಫರ್ ಅವರ ಕಣ್ಣನ್ನು ತೆರೆಸಿದೆ. ಸನ್ಮಾನ್ಯ ಶ್ರೀ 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 ಮನೋಜ್ ಕುಮಾರ್ 5 ಡಿಗ್ರಿ ಅವರ ಪಾದಾರವಿಂದಗಳು ಅಲ್ಲಿಗೆ ಸೋಕಿದ ತಕ್ಷಣ ಅವರ ಅದೃಷ್ಟ ಬಾಗಿಲು ತೆರೆದು
ಕಸ್ತೂರಿ ಆಂಟಿ ಮನೆಯ ಬಾಗಿಲನ್ನು ತಟ್ಟಿದೆ.
ಅದಕ್ಕೆ ಆಂಟಮ್ಮನ ಪಾದ ಇಲ್ಲಿಗೆ ಹೆಜ್ಜೆ ಇಟ್ಟಿದೆ. ಇಲ್ಲಿಗೆ ಇಂಟರ್ವೆಲ್.
ಸೂರ್ಯ, ಮನೋಜ ಏನೋ ಮಾಡ್ದ?
ಅವ್ರು ಬಂದ್ ದುಡ್ಡು ಕೇಳೋದಕ್ಕೂ ಮನೋಜಿಗೂ ಏನೋ ಸಂಬಂಧ?
ನಾವು ಅವ್ರ ಮನೆಗೆ ಹೋಗಿ ಅವ್ರ ಜೊತೆ ಮಾತಾಡೋದಕ್ಕಿಂತ ಮುಂಚೆ ಇವ್ರು ಏನ್ ಮಾಡಿದಾರೆ ಗೊತ್ತು? ನಾವು ನಿಮಗೆ ದುಡ್ಡು ಕೊಟ್ಟು ಬಿಡ್ತೀವಿ, ಕಾಂಪ್ರಮೈಸ್ ಮಾಡ್ಕೊಂಬಿಡಿ, ಕಾಂಪ್ರಮೈಸ್ ಅಂತ ಹೇಳೋನೆ. ನಿಮ್ ಮಗಳಿಗೆ ಅಬಾರ್ಷನ್ ಮಾಡ್ತೀನಿ ಅಂತಾನು ಹೇಳಿದಾನೆ.
ಏನೋ ಹೇಳ್ತಾ ಇದ್ಯಾ?
ಸತ್ಯವಾಕ್ಯಕ್ಕೆ ಮೆಚ್ಚಿ ನಡೆದರೆ ಮೆಚ್ಚಲ ಆ ಪರಮಾತ್ಮನು. ಆ ಮಾತನ್ನ ಕೇಳಿ ಅವ್ರ ಕೋಪ ಟಸ್ಸೆ ತರ ಏರಿ ಈ ರಾಜಪ್ಪಾಜಿನ ನಾನೇ ಹೆಂಗ ಅವ್ರಿಗೆ ಸಮಾಧಾನ ಮಾಡಿ ಅವನ್ನ ಕರ್ಕೊಂಬಂದೆ.
ರೂಮ್ ಒಳಗೆ ಕಟ್ಟ.
ಇವ್ರು ಹೋಗಿ ದುಡ್ಡು ಕೊಡ್ತೀನಿ ಅಂತ ಹೇಳಿದಕ್ಕೆ ಅವ್ರಿಗೆ ದುಡ್ಡಿನ ಆಸೆ ಬಂದಿರುತ್ತೆ. ಅದಕ್ಕೆ ಗುಂಪಾಗ್ ಬಂದು ಆಂಟಿನ ಹೆದರ್ಸಿರ್ತಾರೆ.
ನೋ ಮನೋಜ, ಇವ್ರಿಬ್ರು ಹೇಳ್ತಿರೋದ್ ನಿಜ ಏನೋ? ನೀನ್ ಅವ್ರ ಮನೆಗ್ ಹೋಗೋ ಹಾಗೆಲ್ಲ ಮಾತಾಡ್ದ್ಯಾ?
ರೋಹಿಣಿ ಹೇಳಿದಕ್ಕೆ ಅಮ್ಮ ನಾವ್ ಅವ್ರ ಮನೆಗೆ ಹೋಗಿದ್ದು.
ಇದೆಲ್ಲ ನಿನ್ ಕೆಲ್ಸನೇ?
ಅದೇ ಅದು
ನೀವು ತುಂಬಾ ಹೆದ್ರಿದ್ರಿ, ನಿಮಗ್ ಯಾವ ಸಮಸ್ಯೆನೂ ಬರಬಾರ್ದು, ನಿಮ್ಮನ್ನ ಈ ಸಮಸ್ಯೆಯಿಂದ ಹೇಗಾದ್ರೂ ಕಾಪಾಡ್ಬೇಕು ಅಂತ ನಾವ್ ಅಲ್ಲಿಗೆ ಹೋಗಿದ್ವಿ.
ಅದೊಂದೇ ರೀಸನ್ ಅಂತ ಅನ್ನಿಸ್ತಾ ಇಲ್ಲ ಅಲ್ಲ ರೋಹಿಣಿ ಅವರೇ. ಅತ್ತೆ ನಿಮ್ಮೆ ಕೋಪ ಮಾಡ್ಕೊಂಡಿದ್ದಾರೆ, ಇದನ್ನ ಸಾಲ್ವ್ ಮಾಡಿ ಅವ್ರ ಕಣ್ಣಲ್ಲಿ ಒಳ್ಳೆಯವಳಾಗ್ಬೋದು ಅಂತ ಅಲ್ವಾ ನಿಮ್ ಪ್ಲಾನ್ ಮಾಡಿದ್ದು, ಅಲ್ವಾ?
ನಿನ್ ಮಗ ಮಾಡಿದ ತಪ್ಪಿನಿಂದಾಗಿ ನನ್ನನ್ ಬಂದು ದುಡ್ಡು ಕೇಳ್ತಾ ಇದ್ದಾರೆ. ಮನೆ ಮುಂದೆ ಬೇರೆ ಪೋಸ್ಟರ್ ಅಂಟಿಸ್ತೀನಿ ಅಂತ ಹೇಳ್ತಿದ್ದಾರೆ. ನಾನೇನೇ ಮಾಡ್ಲಿ ಈಗ?
ಮರಿ ರಾಕ್ಷಸ ಈ ಮನೆ ಕಾಲಿಟ್ಟು ಗಳಿಗೆ ಬರೀ ಸಮಸ್ಯೆಗಳೇ ಆಗ್ತಿದೆ, ಸಮಸ್ಯೆ ಮೇಲೆ ಸಮಸ್ಯೆ.
ಅತ್ತೆ, ಅವ್ನ್ ಚಿಕ್ಕ ಹುಡ್ಗ, ಅವ್ನ್ ಏನ್ ಮಾಡ್ದ ನಿಮ್ಗೆ?
ಯಾಕೆ ನಿನ್ಗೂ ಅವ್ನಿಗೂ ಏನೇ ಸಂಬಂಧ? ನೀನ್ ಯಾಕೆ ಹುಡುಗನ್ ತರ ಮಾತಾಡ್ತಿದ್ಯಾ? ಇವನನ್ ಕರ್ಕೊಂಡು ನೀನ್ ಯಾಕೆ ಅಲ್ಲಿಗೆ ಹೋದೆ ಅದನ್ನ ಹೇಳು ಮೊದ್ಲು.
ಸಮಸ್ಯೆನ ಬಗೆಹರಿಸಿದ್ರೆ ನಿಮಗೆ ನನ್ ಮೇಲಿರೋ ಕೋಪ ಕಮ್ಮಿ ಆಗುತ್ತೆ.
ಹಾಗಂತ ದುಡ್ಡು ಕೊಡ್ತೀವಿ, ಮಗುನ ಅಬಾರ್ಟ್ ಮಾಡಿ. ಇವಾಗ ನೋಡಿ, ಅವ್ರು ಮತ್ತೆ ಅಮ್ಮನ ಹೆದರ್ಸ್ತಾ ಇದಾರೆ.
ನನ್ನನ್ನು ಸೇರಿ ಕಣಪ್ಪ.
ಅಲ್ಲ ಕಣೆ, ಸಮಸ್ಯೆನ ಪರಿಹಾರ ಮಾಡ್ತೀನಿ ಅಂತ ಅದನ್ನ ದೊಡ್ಡದ್ ಮಾಡ್ಕೊಂಡ್ ಬಂದಿದ್ಯಲ್ಲ, ಅದಕ್ಕೆ ಜೊತೆ ಇವ್ನ್ ಬುದ್ಧಿ ನೀನೆಲ್ಲ ಮಾಡ್ಬಿಟ್ರೆ ನಿನ್ ಮೇಲೆ ಕೋಪ ಕಡಿಮೆ ಆಗೋಗುತ್ತಾ ನನ್ಗೆ?
ಅತ್ತೆ, ಅದು ನೀವ್ ಈ ಸಮಸ್ಯೆಯಿಂದ ಹೊರಗ್ ಬಂದ್ರೆ ಸಂತೋಷ ಪಡ್ತೀರಾ ಅಂತ.
ಓಹೋ.